ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಪ್ಪ. ಏನು ವಿಶೇಷ ಅಂದ್ರೆ ನಮ್ಮ ಮನೆಯೊಳಗೆ ನಮ್ಮ ಅಕ್ಕನ ಮಗಳದ್ದು ನಾಮಕರಣ ಐತಿ. ಸೊ ಅದ್ರ ಸಂಬಂಧ ಎಲ್ಲರೂ ಮಸ್ತ್ ಎಂಜಾಯ್ ಮಾಡಾಕತ್ತೀವಿ. ಹೆಂಗೆ ನಾಮಕರಣ ಆಕೈತಿ ಏನೇನಿಲ್ಲ ಅಂತೆಲ್ಲ ನಿಮ್ಗೆ ತೋರಿಸ್ತಿರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ. ನಾವೆಲ್ಲರೂ ಅಕ್ಕ ತಂಗಿಯರು ಮಸ್ತ್ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಮಸ್ತ್ ಎಲ್ಲರೂ ಮಜಾ ಮಾಡ್ತೀವಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದೊಂದಿಷ್ಟು ಕ್ಲಿಪ್ ನಿಮಗೂ ಹಾಕೇನೆ, ನೀವೇ ನೋಡಿರಿ ನಾವೆಲ್ಲರೂ ಹೆಂಗೆ ಅದೇವಿ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತೈತಿ. ಈ ಫಂಕ್ಷನ್ ಒಳಗೆ ಎಲ್ಲರೂ ಸೇರೇವಿ ನಮ್ಮ ಫ್ಯಾಮಿಲಿಯವರು. ಸೊ ಎಲ್ಲರೂ ಒಂದೊಂದು ಥರ ಡ್ಯಾನ್ಸ ಮಿಮಿಕ್ರಿ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ವಿ. ಸೊ ಅದ್ರಾಗ ಒಂದು ಕ್ಲಿಪ್ ನಿಮ್ಗೆ ಹಾಕಕತ್ತೀನಿ ನೋಡಿರಿ ಎಲ್ಲರೂ. Hi hello friends, good morning. ನಾವು ಹೆಸರಿಲ್ಲ ಐತಿ, ಅದು ಸರ್ಪ್ರೈಸ್, ಆಮೇಲೆ ಓಪನ್ ಮಾಡ್ತೀವಿ ನೋಡಂತ. ಈಗ ಇದಕ್ಕೆಲ್ಲ ಬಲೂನ್ ಹಚ್ಚಿ ಗೊತ್ತಾಗ್ಲಿಲ್ಲ ಮಾಡ್ತೀವಿ ನೋಡಿ. ಇವ್ರು ಅವ್ರ ಮಮ್ಮಿ. ಹಾಯ್. ಇವರು ನಮ್ಮ ಅಕ್ಕ ಜಳಕ ಮಾಡ್ಕೊಂತಾರೆ. ಹಾಯ್. ನೋಡ್ರಿ ನಾವು ಬಲೂನ್ ರೆಡಿ ಮಾಡಾಕತ್ತೀವಿ. ಮಾಡಾಕತ್ತಿ ಪಾರು?
ನಾನಾ ಬಲೂನ್ ತಗೊಂಡು ಇದಕ್ಕೆ
ಪಾರು ಏನು ಮಾಡಾಕತ್ತಿ?
ಬಲೂನ್ ಊದ್ತಾ ಇದ್ದೀನಿ.
ಊದಿ
ಊದಿ ಇದು ಪಾಪುದು ನಾಮಕರಣ ಮಾಡ್ತಿದ್ವಲ್ಲ ಅದಕ್ಕೆ ಹಚ್ಚಕ್ಕೆ.
ಇವ್ರ ತಂಗಿನ ಆಕಿ?
ಹ್ಞೂ, ಅವಳೆ ಅವ್ರ ತಂಗಿ.
ಈಕಿನ ಆಕಿನ ಚಂದ ಅದಾಳಿಲ್ಲ?
ಆಕಿನೇ ಚಂದಿದ್ದಾಳೆ, ನಿನ್ ಯಾರೋ ಮುದ್ದು ಮಾಡಲ್ಲ ಹೋಗು. ಸುಧಾಕರ್ ಕತ್ರಿ ಐತ್ ನೋಡಿ, ತಂಬ ಹೋಗು ಒಂದ್ ಸ್ವಲ್ಪ ಅಡಿಗೆ ಮನೆಗೆ.
ತಾರುಣ್ಯ.
ಓಯ್ ವಿಡಿಯೋ ವಿಡಿಯೋ ಕಳ್ಸಕ್ವಾ? ಕತ್ರಿ ಬೇಕಿತ್ತು ನೇತ್ರಕ್ಕ.
ರಾತ್ರಿ ಬೇರೆ ಹಾಕಿದ್ಯಾ?
ನಿಂಗೆ ಬರ್ತೈತ ಕಟ್ಟಾಕ?
ಟ್ರೈ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು.
ಅಡಿಗೆ ಇವು ಇದಾವ ನೋಡು.
ಅಲ್ಲ ಕತ್ರಿ ಬೇಕು.
ಅದ್ರೊಳಗೆ ಇವು ಇದಾವ.
ಏನು ಏನಾರು ಹಾಕೋದೈತಾ?
ಹಾಳಿನ. ಹಾ ಹಾಳಿ.
ಎಲ್ಲಿದಾವ ಹಾಳಿ?
ಕತ್ತಿ ಅಲ್ಲ. ಐ ತಾರುಣ್ಯ, ಹೊಸ ಅಂಗಿ ಯಾರು ತಂದಾರ?
ಮಮ್ಮಿ.
ಇಷ್ಟ ಆತ? ಮಸ್ತ್ ಅರಿವಿ ತಾರುಣ್ಯ.
ಆಕೆ ಹತ್ರ ಇರೋಲ್ಲ ಅವೇ ಅನ್ನವ.
ಹೊಸ ಹೊಸವ.
ಸುಧಾ ಮಮ್ಮಿ ತಂದಿರೋವೇ ಇದಾವ ನಾವು.
ಹೌದಾ?
I like it.
ನಿಲ್ಲ.
ಇಟ್ಕೊಳ್ಳಿ. ನಾವು ಹೊಸ ಪಾಪಕ್ಕೆ ತರ್ತೀವಲ್ಲ.
ಸ್ನಾನಕ್ಕೆ ಯಾರು ನೆಕ್ಸ್ಟ್ ಹೋಗೋರು ಹೋಗ್ಬಿಡ್ರಿ. ಇಲ್ಲೊಂದು ಹಚ್ಚ ತಡಿ. ಏ ತಮರ
ಫ್ರೆಂಡ್ಸ್ ರೆಡಿ ಆತಿದು. ಏನ್ ಹೆಸ್ರಂತ ಗೊತ್ತಾಗಿಲ್ಲ ಇನ್ನ, ನೋಡೋಣ್ರಿ. ಇಷ್ಟೊತ್ತನ ಎಲ್ಲ ಮಾಡಿದ್ವಿ. ಇದು ಇಷ್ಟೋ ಮಟ್ಟ ಎಲ್ಲ ಇದನ್ನ ರೆಡಿ ಮಾಡಿದ್ವಿ ನೋಡ್ರಿ. ಬಲೂನ್ ಊದಿ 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 ಎಲ್ಲಾರು ಸೇರಿ.
ಸರಿ ಸರಿ
ಚಂದ ತೆಗೆದಿಡ ಏನೇ ತಕದ್ನ ಸುಧಾಕ್ ಒಂದ್ ಎದಕ್ಕೆ ಹಿಡ್ಕೊಂಡಾಳ ಆಟ ಆಡಕ್ಕೆ.
ಓ ಹಂಗ. ಫ್ರೆಂಡ್ಸ್, ಹೊಟ್ಟಿ ಹಸೈತಿ, ಇನ್ನೂ ನಾಷ್ಟ ರೆಡಿ ಆಗಿಲ್ಲ. ನಾಷ್ಟಾನಾ ತಿನ್ಬೇಕು. ಎಲ್ಲಾರು ಇಲ್ಲೇ ಅದಾರ ನೋಡ್ರಿ. ಹಾಯ್, ಎಲ್ಲ ನಿನ್ನ ಮ್ಯಾನೇಜ್ಮೆಂಟ್ ಊಟದ್ದೆ.
ಅಯ್ಯ, ಸ್ವಲ್ಪನಾರ ಬರ್ತತ, ಕೂತ್ರೆ ಬರ್ತತಿ.
ಇಲ್ಲಿ ಅಡ್ಗೆ ಮಾಡಾಕತ್ತಾರ್ರಿ.
ಬಕೆಟ್ ಎಷ್ಟು ವರ್ಷ
ನಾಷ್ಟ ರೆಡಿ. ಅವಲಕ್ಕಿ. ಹಾಕೊಂಬಂದಿ ಹಾಕೊಂಬಂದಿ ತಿನ್. ಸುಮಂಗ್ಲ,
ಆಗತ್ತಂತ ಅಷ್ಟೇನು ಏನಿಲ್ಲ.
ನಾಷ್ಟ ತಿನ್ನೋಗ.
ನಾಷ್ಟ ಮಾಡ್ಬಾರ
ನಾಷ್ಟ ಮಾತಾಡ ಬಾ, ಎದ್ದು ಮಾಡು.
ನೀವು ಡೈಲಾಗ್ಸ್ ಹೇಳ್ಕೊಡ್ಬೇಕು ಪಾಪ. ಅವ್ರು ಮಾತಾಡ್ರಿ ಮಾತಾಡ್ರಿ ಅಂದ್ರೆ ಏನು ಮಾತಾಡ್ತಾರೆ?
ನಾಷ್ಟ ಮಾಡ್ಬಾ ಅಂದೆ.
ಮೇಡಮರೇ,
ಗುಡ್ ಮಾರ್ನಿಂಗ್.
ನಮ್ಮ ಕಡೆ ತಿಂಡಿ ಅಂದ್ರೆ ನಾಷ್ಟಾಕ ತಿಂಡಿ ಅಂತೀವಿ, ನಿಮ್ ಕಡೆಗೆ ನಾಷ್ಟಾಕ ಏನಂತೀರಿ ಅನ್ಬೇಕು.
ಅವಲಕ್ಕಿ ಅಂತೇವಿ.
ಬಾಳ ನೀ ಬೇಕಾ? ಕೊಡಿ ಹುಡುಗಿ.
ಸರ್ವರ್ ಸರಿ ಇಲ್ಲ, ಸರ್ವರ್ ಸರಿ ಇಲ್ಲ.
ಸರ್ವರ್ ಚಂದಾಗ ಬೇಗ ಬೇಗ ನೀಡ್ರಿ.
ಆಯ್ತು ಮೇಡಮ್,
ಚಲೋ ಹಾಕ್ರಿ.
ಹೇಳ್ರಿ, ನಮ್ಮ ಹುಡುಗಿ ಬಂದ್ಲು ನೋಡ್ರಿ ಇಲ್ಲಿ.
ಖಡಕ್ಕು ನಮ್ಮ ಹುಡುಗಿದೆ. ಮತ್ತೆ ಯಾರಿಗಾರ ಒಟ್ಟ ಮನೆ ಇಟ್ರು ವಿಡಿಯೋದಲ್ಲಿ ನೋಡಿ ನೋಡಿ ಆ ಯಜಮಾನ್ರಿಗೆ
ಹೇಳ್ರಿ, ಚಲೋ ಐತ್ರಿ.
ನೋಡಿ.
ಕೊಡೋದು ಬೇಡ.
ಹಾ, ಈಗ ಚಲೋ ಆತ್ ನೋಡು.
ಇವ್ರ ಮಗಳ ನಾಮಕರಣ.
ಏ, ಇವನ್ ಬಾರಿ ಏನ ಅಂತಾರಲ್ಲ, ಸ್ಟ್ರೆಂತ್ ಅದ್ರಾಗೆ ಸ್ಟ್ರೆಂತ್ ಮಾಡ್ತಾನೆ.
ಫ್ರೆಂಡ್ಸ್, ನಾನು ನಮ್ಮ ತಂಗಿ ಬಿಟ್ಟ ನಾಷ್ಟ ಮಾಡೋಂಗಿಲ್ಲ. ಆಕಿ ಎಷ್ಟೊತ್ತು ಮಾಡಾಕತ್ತಾಳ ನೋಡ್ರಿ.
ಅದಕ್ಕೆ ನಾನು ಮಖ ತೊಳ್ಕೊತಾ ಇದ್ದೆ, ಬರ್ತೀನಿ ಒಂದೆರಡು.
ಇವಾಗ ಇವಾಗ ಮುಖ ಎಷ್ಟೊತ್ತದ.
ಅಷ್ಟೊಂದು ಕೆಲಸ ಇತ್ತು.
ಹೌದು ಬಾ, ನಾನು ಮಾಡೇನಿ ಕೆಲಸ. ಬಾ, ನಿನ್ ಸಂಬಂಧ ನಿಂತೇನೆ, ಬರ್ರಿ ಬರ್ರಿ ಬಾ. ಇಪ್ಪಟ್ಟು ಮತ್ತೆ ಹೋದ್ಲು. ಬಾ ನಡ್ರಿ.
ಸುಪ್ರಿಯಾ ಬಂದ ನೋಡಿ, ಸುಪ್ರಿಯಾ ಜೊತೆ ಮಾಡು. ಅವಳಿಗೂ ತೋರ್ಸು.
ಎಷ್ಟೊತ್ತು ಕಾಯ್ಬೇಕ್ರ?
ಇವಳು 7 ಗಂಟೆಗೆ ಬರ್ತೀನಿ ಅಂದಿದ್ಲು, ಟೈಮ್ ನೋಡಿದ್ರೆ 10 ಗಂಟೆ ಅವಾಗ ಬಂದಾಳೆ.
ಅಯ್ಯ, 9:15, 9:15.
ರೆಡಿ ಮಾಡಕ್ ಮತ್ತೆ ಪಾಪ.
ಎಲ್ಲ ರೆಡಿ ಮಾಡೈತಿಲ್ಲ,
ಅಲ್ಲ ಪಾಪ, ರೋಡ್ ಸಿಕ್ಕಿಲ್ಲ ಅಂತಕಿಗೆ.
ಬರ್ರಿ.
ನಾನ್ ಕೊಟ್ಟೆ ಇಲ್ಲ.
ಎಷ್ಟು ಲಘು ಬಂದಿವೋ ಯವ್ವ.
ಮಸ್ತ್ ಐತೆ ಅವಲಕ್ಕಿ.
ನಂದು ಅಲ್ಲೇ ಆತವ.
ಅಣ್ಣ ಚೆನ್ನಾಗಿ ಡಾನ್ಸ್ ಮಾಡ್ತಾರೆ ನೋಡಿ.
ಸೇಮ್ ಅವಲಕ್ಕಿ ತರನೇ ಐತದ, ಮತ್ತೆ ಬೇರೆ ಚೇಂಜಸ್ ಇಲ್ಲೇ ಇಲ್ಲ ಅದ್ರಾಗ.
ಅವಲಕ್ಕಿನಾರಿ ಇದೆ.
ಅಣ್ಣ.
ಎಷ್ಟು ಚಂದ ಕಾಣಕತ್ತೆ ನೋಡಿ,
ಹ್ಮ್
ಚಲೋ ಕಾಣಕತ್ತೈತಿ.
ಅವ್ರಿಗೆಲ್ಲ ಇಡೀ ಪಾಪ ಬೇಜಾರಾಗ್ತಾರ. ನಮ್ಮ ಅತ್ತಿಗೆ ಮೂರು ನೋಡ್ತಾರೆ.
ಜಾಸ್ತಿ ಆಗಿದ್ದಕ್ಕೆ ತಿನ್ಸಿದ್ದ ಏನ?
ಪ್ರೀತಿಯಿಂದ ಯಾವ್ದೋ ಇದ್ರಲ್ಲಿ ಮಾಡಿವಿ ಅನಿಸ್ತೈತೆ.
ಮಸ್ತ್ ಕಾಣಕತ್ತೈತಿ.
ಎಷ್ಟು ಮಸ್ತ್ ಕಾಣ್ತದಲ್ಲಿ ಫೋನ್ಯಾಗ.
ಸೇಮ್ ಪಿಕ್ಚರ್ನ ಕಾಣಕಂತ
ಸ್ಟೇಜ್ ಚಾನ್ಸ್ ಆಗತೈತಿ ಅದು.
ಬಾ ಇಲ್ಲಿ, ಬ್ಯೂಟಿ ಪಾರ್ಲರ್ ಹೋಗೋಣ.
ಯಾಕ?
ಏ ಬಲೂನ್ ಅಂಟಿಸನ್ರಿ ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲಿ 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 ಮಧ್ಯಾಕಷ್ಟೇ.
ಹಾ, ಇಲ್ಲಿ ಇಲ್ಲಿ ಇದನ್ನ ಹಾಕ್ತೀವಲ್ಲ ಫೋಟೋ, ಇಲ್ಲಿ ಫೋಟೋ.
ಅದು ಮ್ಯಾಲ ಮೂಲಿಗೆ ಹಚ್ಬೇಕು, ಮೂಲಿಗೆ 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 ಕರೆಕ್ಟ್.
ಚೆನ್ನಾಗ್ ಕಾಣ್ತದ, ಚೆನ್ನಾಗ್ ಕಾಣ್ತದ.
ಹಾ,
ಅದು ಉದ್ದು ಹಚ್ಬಿಡ್ರು.
ಮಾಮನ್ ಚಾಯ್ಸ್ ಮಸ್ತ್ ಐತಿ.
ನಿಜವಾದ್ದೇ ಅದು ಮತ್ತೆ.
ಲೈವ್ ಅಲ್ಲಿ ಇದೆಯಾ?
ಹಾ,
ಹಾಯ್.
ಅಂಕಲ್ ಹಾಯ್ ಮಾಡ್ಯಾರ. ಫ್ರೆಂಡ್ಸ್, ನಾಮಕರಣ ಇರೋದು ಈಕಿದೆ ಗುಂಡ ಒಂದು. I friends, ಇವ್ ಸ್ಟೇಜ್ ರೆಡಿ ಮಾಡಾಕತ್ತಾರ, ನೋಡೋಣ ಬರ್ರಿ. ಏಯ್ ಎಲ್ಲಾರು ಚಂದ ಮಾಡ್ರಿ, ಚಂದ ಚಂದ ರೆಡಿ ಮಾಡ್ರಿ. ಅಂಕಲ್ ನಿನ್ ಫೇವ್ರೇಟ್ ಚಂದ ಮಾಡಿ ರೆಡಿ.
ಹಾಯ್ ಮಾಡ್ರಿ. ಓಕೆ. ಉದ್ದ ಮಾಡ್ಬೇಕಾಗಿತ್ತು.
ಅಯ್ಯೋ ನಾನ ನೋಡಿದೆಲ್ಲ ರೆಡಿ ಮಾಡಿದ್ವಿ ಈ ತರ.
ಕಾಶು, ಏನ್ ಮಾಡ್ತಿದ್ಯಾ? ಒಬ್ಬೊಬ್ಬ ಎಲ್ಲ ನೀನೇ ಮಾಡಿಯಾ?
ಇಲ್ಲ,
ಎಲ್ಲ ಇವರೆಲ್ಲ ಮಾಡಿದಾರಲ್ಲ, ನೀನ್ ಸುಮ್ನೆ ಹೇಳ್ತಿದ್ದೆ.
ನಮ್ದಿಲ್ಲ, ಇವ್ರದ್ದು ಹೆಲ್ಪ್ ಇದೆ ಇದ್ರಲ್ಲಿ, ಇವ್ರು ಸಹಾಯ ಇದೆ, ಇವ್ರದ್ದು
ಅವ್ರು ಎಷ್ಟ್ ಮಾಡಿದಾರ? ಹೌದು. ಹಾ,
ಹೆಲ್ಪಿಂಗ್ ನೇಚರ್ ಇದೆ, ಒಟ್ಟು ಹೆಲ್ಪಿಂಗ್ ನೇಚರ್ ಇದೆ. ಅವರು ನಮ್ಗೆ ಕೂಡ ಸಹಾಯ ಮಾಡಿದ್ದಾರೆ.
ಇವ್ರ ಯಾಕೋ ಸೈಲೆಂಟ್ ಆಗಿ ನಿಂತಾರಲ್ಲ, ಇವ್ರೇನು ಮಾಡಿಲ್ಲ
ಅವ್ರು ಮಾಡಿದ್ರೆ ಇವ್ರದ್ದು ಶ್ರಮ ಇದೆ,
ಇವ್ರದ್ದು ಶ್ರಮ ಐತಿ,
ಇವ್ರು.
ಇವ್ರದ್ದು ಶ್ರಮ ಇದೆ.
ಓ, ಹಂಗಂದ್ರೆ ಎಲ್ಲರದು ಶ್ರಮ.
ಪಾರುರ್ದು ಶ್ರಮ ಐತಿ.
ಆಮೇಲೆ ಮೇನ್ ವ್ಯಕ್ತಿ ಇವರೇ. ಈ ಒಂದು ಆಧಾರ ಸ್ತಂಭ ಅಂತ ಹೇಳ್ತಾರಲ್ಲ, ಅದಕ್ಕೆ ಇವರು ಏನಿದ್ರು ಪ್ಲಾನಿಂಗ್ ಮಾತ್ರ ಈ ತರ ಮಾಡಿರೋ ನಮ್ದು.
ಹಾ ಹಾ ಓ, ಯಾರಾರ ಬಂದು ಚೆನ್ನಾಗಾಗಿಲ್ಲ ಅಂತಂದ್ರೆ ಅವ್ರದೇ, ಅದಕ್ಕೆ ಕ್ರೆಡಿಟ್ ಇವ್ರಿಗೆ.
ಹಾ, ಇವ್ರೇ ಸಂಜೆ ಹೇಳ್ತಾರೆ ಇವ್ರು.
ಚಲೋ ಆಗೈತಿ ಅಂದ್ರೆ ನನಗೆಲ್ಲ.
ಆ ಕ್ರೆಡಿಟ್ ಚೆನ್ನಾಗಾಗೈತೆ ಅಂದ್ರೆ ನಿನಗೆ.
Thank you.
ಅಲ್ಲಿ ಯಾರೋ ಉಗುಳ್ತಿದಾರ, ಅದೇ ಬರ್ತೈತೆ.
ಸದ್ಯ ನಮಗೆ ಬರಲಿಲ್ಲ ಅಲ್ಲಿ.
ನೀರು ನೀರ್ ಬಿಟ್ಟು ಬಂದೈತೆ ನೋಡಿ. ಇವ್ರು ಇನ್ನೂ ಸ್ನಾನ ಮಾಡಿಲ್ಲ. ಇವ್ರು ನಮ್ಮಮ್ಮ.
2000 ರೂಪಾಯಿ ಈಕಿದೆ ನೋಡ್ದೆ, 2000 ರೂಪಾಯಿ ಹೇಳಿದ್ರು.
ಹಾಯ್.
ಹಸಿ ಕೈ ಮುಟ್ಬೇಡ.
ಯಾರ್ದದು ಉಲ್ಟಾ ಹಿಂಗೆ ಹಿಂಗೆ? ಥೂ, ಹೆಸರು ಹೆಸರು ಹೇಳ್ಬೇಡ ಇವಾಗಲೇ.
ಇದು ಮಾಡ್ತಾಳ.
ಲಾಗ್ ಲಾಗ್ ಬಿಡ, ಅದ್ರ ಇನ್ನು ಲೇಟಾಗಿ ಬಿಡ್ತಾರೆ.
ಸಣ್ಣ ಪಾಪ
ಕಾಕ, ತಿಂಡಿ ಹೆಂಗಿತ್ತು? ಕಾಕ, ಹೆಂಗ್ ತಿಂಡಿ ಹೆಂಗಿತ್ತು ಹೇಳು.
ಚೆನ್ನಾಗಿತ್ತು.
ಆದ್ರೆ ನನಗೆ ಅವಲಕ್ಕಿನ ತೋರ್ಸೈತಿ ನೋಡಕಿನ.
ಏ ಕಾಕ, ಮಾತಾಡ್ತಿಯಲ್ಲ, ಮಾತಾಡ್ಸ.
ಕಾಕ ಅಡ್ಕಿನ.
ಕಾಕ ಅಡ್ಕೆಲ್ಲ ಕಾಣತ್.
ಹಾ, ಅಷ್ಟೇ ಕ್ಲೋಸ್.
ಸಣ್ಣ, ತಿಂಡಿ ಹೆಂಗಿತ್ತ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಅವಲಕ್ಕಿ.
ಈಗ ಮಧ್ಯಾಹ್ನಕ್ಕೆ ಏನೇನ್ ಮಾಡಿಸ್ತಿದ್ದೀರಿ?
ಮಧ್ಯಾಹ್ನಕ್ಕೆ
ರೊಟ್ಟಿ.
ಸರ್ಪ್ರೈಸ್.
ರೊಟ್ಟಿ,
ಏ, ಡ್ರೆಸ್ ತೋರಿಸಿದ್ದೀನಿ.
ಹಾ, ತೋರಿಸಿದೆ.
ಅಲ್ಲಿ ಡ್ರೆಸ್.
ಇವರು ನಮ್ಮಣ್ಣ ಡಾನ್ಸ್ ಮಸ್ತ್ ಮಾಡ್ತಾರೆ.
ನಮಸ್ತೆ.
ವಿಡಿಯೋ ಹಾಕ್ತೀವಿ ಆಮೇಲೆ.
ಚುಕ್ಕಿ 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 ತಾರೆಗಳ ತೋಟವೇ.
ಇನ್ನು ಇನ್ನ ಫಂಕ್ಷನ್ ನಲ್ಲಿ ಇನ್ನ ಎಂಜಾಯ್ಮೆಂಟ್ ಇದೆ. ಎಲ್ಲರೂ ದಯವಿಟ್ಟು ವಿಡಿಯೋ ನೋಡಿ, ಮುಂದೆ ಶೇರ್ ಮಾಡಿ, ನಮ್ಮಂತವ್ರನ್ನ ಆಶೀರ್ವದಿಸಿ ಬೆಳೆಸಿ.
ಓಕೆ, ಇನ್ನು ಮಾಡ್ತೀವಿ ಕಂಟಿನ್ಯೂ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ.
ಇನ್ನು ಮಾಡ್ತೇವೆ ವಿಡಿಯೋ. ರೆಡಿ ಆಗಿ ಬರ್ತೇವೆ ಮತ್ತೆ.
ಬಾಯ್ ಬಾಯ್ ಬಾಯ್.
ಪಿಟ್ಟಿದ ಅಂಗಿ ರೆಡಿ. ಆರಮ್ಮ. I I, ಎಲ್ಲಿ ಡ್ರೆಸ್ ತೋರ್ಸಕಿದ?
ಮತ್ ಹೊಟ್ಟೆನ ಕಾಣಿಸೋದು.
ಐ, ಯಾವಾಗ ಹಾಕ್ಯಂತ ಆಡ್ತೇನ ಇದು ಗುಂಡಿಗೆ ಅಂಗಿನ?
ಬ್ಲೌಸ್ ಇಷ್ಟ ಆಗುತ್ತೆ.
ತಾರುಣ, ನಿಂದ ಅಂಗಿ
ನಂದಲ್ಲ.
ಚಂದ ಐತಾ? ಇನ್ನ ಹಾಕ್ಯಂಡಳ ಹೊಸಾವು. ಐ ಈಗಿದ ದೊಡ್ಡದಾತ್ ಬಿಡುವ.
ಸರಿ ಸ್ವಲ್ಪ. ಗುಂಡಿ, ಹೇ ಗುಂಡಿ, ಸಣ್ಣ ತರುಣ, ಸಣ್ಣ ತರುಣ, ಸ್ಮೈಲ್ ಬರೀ ಸೈಲೆಂಟ್.
ಫ್ರೆಂಡ್ಸ್, ಈಗ ಕಾರ್ಯಕ್ರಮ ಶುರು. ಪಾಪುನ ತೊಟ್ಲಕ್ ಹಾಕ್ತೇವಿ, ಹೆಸರು ಇಡ್ತಾರ, ನಾಮಕರಣ ಮಾಡಾಕತ್ತೀವಿ.
ತೊಟ್ಟಿ ಮುಚ್ಚ ಎಲ್ಲ.
ಬರ್ರಿ ಮಾಡೋಣ ಎಲ್ಲಾರು.